Garuda Express, an international courier service.
ರಾತ್ರಿ ವೇಳೆ ಉಗುರುಗಳನ್ನ ಕತ್ತರಿಸಬಾರ್ದು ಅಂತ ಹೇಳ್ತಾರೆ. ಯಾಕ ಅಂತ ಗೊತ್ತಾ ನಿಮ್ಗೆ? ಹೌದು, ರಾತ್ರಿ ವೇಳೆ, ಬೆಳಗ ಮುಂಜಾನೆ, ಹಾಗೆ ಶುಕ್ರವಾರ, ಮಂಗಳವಾರ, ಹಬ್ಬ ಹರಿದಿನ, ಹುಣ್ಣಿಮೆ, ಅಮಾವಾಸ್ಯೆಗಳಲ್ಲಿ ಉಗುರುಗಳನ್ನ ಕತ್ತರಿಸಲೇಬಾರ್ದಂತೆ. ಅದು ಯಾಕೆ ಅಂತ ಹೇಳುತ್ತೇನೆ, ನೋಡೋಣ ಬನ್ನಿ. ಜೀವ ಇಲ್ದಿದ್ರೂ ಕೂಡ ನಮ್ಮ ಶರೀರದಲ್ಲಿ ಉಗುರುಗಳು ಹಾಗೂ ಕೂದಲುಗಳು ಮಾತ್ರ ಬೆಳಿತಾನೆ ಇರುತ್ತೆ. ಕೂದಲುಗಳನ್ನಾದ್ರೆ ಹೇರ್ cutting ಸೆಲೂನ್ ಇಲ್ವೇ ಪಾರ್ಲರ್ಗಳಿಗೆ ಹೋಗಿ ಕತ್ತರಿಸ್ಕೊಂಡ್ ಬಿಡ್ತಾರೆ. ಉಗುರುಗಳನ್ನ ಮನೆಯಲ್ಲೇ ಕತ್ತರಿಸ್ಕೊಳ್ತೇವೆ, ಇಲ್ಲ ಟ್ರಿಮ್ ಮಾಡ್ಕೊಳ್ತೇವೆ, ಅಥವಾ ಉಗುರುಗಳನ್ನ ಶೇಪ್ ಮಾಡ್ಕೊಳ್ಳೋದು ಅಥವಾ ಉಗುರುಗಳನ್ನ ಹಲ್ಲಿನಿಂದ ಕಚ್ಚೋದು ಮಾಡ್ತಾ ಇರ್ತೇವೆ. ಉಗುರುಗಳನ್ನ ಕೆಲವರು ಸ್ಟೈಲ್ ಆಗಿ ಬೆಳೆಸ್ಕೊಂಡು, ಕೆಲವರು ಚೆನ್ನಾಗಿ ಕಾಣಲೆಂದು ಬೆಳೆಸಿರುವುದನ್ನ ನಾವು ನೋಡ್ತಾನೆ ಇರ್ತೇವೆ. ಈಗ ನಾವು ಹೇಳ ಹೊರಟಿರುವುದು ಉಗುರುಗಳನ್ನ ಕತ್ತರಿಸೋದ್ರ ಬಗ್ಗೆ. ಉಗುರುಗಳು ಚಿಕ್ಕದಿರುವಾಗಲೇ ಕೆಲವರು ಕತ್ತರಿಸ್ಕೊಂಡ್ರೆ, ಇನ್ನು ಕೆಲವರು ಉದ್ದ ಆಗೋವರೆಗೆ ಬೆಳೆಸಿ ಉದ್ದ ಆದ ನಂತರ ಕಾದು ನಂತರ ಕತ್ತರಿಸ್ತಾರೆ. ಕೆಲವರಂತೂ ಯಾವಾಗ್ಲೂ ಕತ್ತರಿಸ್ಕೊಳ್ತಾನೆ ಇರ್ತಾರೆ. ಉಗುರುಗಳನ್ನ ನೀವು ಹೇಗೆ ಕತ್ತರಿಸಿ, ಹಗಲು ವೇಳೆ ಮಾತ್ರ ಕತ್ತರಿಸಬೇಕು ಅಂತ ಹೇಳ್ತಾರೆ ಹಿರಿಯರು. ಆದ್ರೆ ರಾತ್ರಿ ವೇಳೆ ಮಾತ್ರ ಉಗುರುಗಳನ್ನ ಕತ್ತರಿಸಲೇಬಾರದು ಅಂತ ಕೂಡ ಹೇಳ್ತಾರೆ. ಯಾಕಂದ್ರೆ ಉಗುರುಗಳನ್ನ ರಾತ್ರಿ ವೇಳೆ ಕತ್ತರಿಸಬಾರದು ಅನ್ನೋದಕ್ಕೆ ಎರಡು ಮುಖ್ಯ ಕಾರಣಗಳಿವೆ. ಹಿಂದಿನ ಕಾಲದಲ್ಲಿ ಉಗುರುಗಳನ್ನ ಕತ್ತರಿಸಲು ಬ್ಲೇಡ್ ಇಲ್ಲವೇ ಕತ್ತರಿಗಳನ್ನ ಉಪಯೋಗಿಸ್ತಾ ಇದ್ರು. ರಾತ್ರಿ ವೇಳೆ ಕತ್ತಲಿರೋದ್ರಿಂದ ಉಗುರುಗಳನ್ನ ಕತ್ತರಿಸಿದ್ರೆ ಗಾಯಗಳಾಗುವ ಸಾಧ್ಯತೆಗಳಿರುತ್ತವೆ ಅನ್ನೋ ಕಾರಣದಿಂದ ಅಂದಿನ ದಿನಗಳಲ್ಲಿ ಉಗುರುಗಳನ್ನ ರಾತ್ರಿ ವೇಳೆ ಅಥವಾ ಸಂಜೆ ಹೊತ್ತಿನಲ್ಲಿ ಕತ್ತರಿಸಬಾರದು ಅಂತ ಹೇಳಿದ್ರು. ಉಗುರುಗಳನ್ನ ಇನ್ನ ರಾತ್ರಿ ವೇಳೆ ಕತ್ತರಿಸಬಾರದು ಎಂಬುದಕ್ಕೆ ಇರುವ ಮತ್ತೊಂದು ಕಾರಣ ಏನಪ್ಪಾ ಅಂದ್ರೆ, ರಾತ್ರಿ ವೇಳೆ ಕ್ಷುದ್ರ ಶಕ್ತಿಗಳನ್ನ ಆರಾಧಿಸುವವರು, ಮಾಯ ಮಾಟ ಮಾಡುವವರು ತಿರುಗಾಡ್ತಾ ಇರ್ತಾರೆ. ಒಂದು ವೇಳೆ ನಾವು ಕತ್ತರಿಸಿದ ಉಗುರುಗಳು ಅವರಿಗೆ ದೊರೆತ್ರೆ ಮಾಟ ಮಾಡಿ ನಮಗೆ ಕೆಟ್ಟದಾಗುವಂತೆ ಮಾಡುವ ಸಾಧ್ಯತೆಗಳು ಕೂಡ ಇವೆ ಎನ್ನುವುದು ಹಿರಿಯರ ವಾದ. ಆದ್ರಿಂದ ಉಗುರುಗಳನ್ನ ರಾತ್ರಿ ವೇಳೆ ಕತ್ತರಿಸಬಾರದೆಂದು ಹೇಳುತ್ತಾರೆ ಹಿರಿಯರು. ಇನ್ನು ಕಾರಣಗಳು ಏನೇ ಇದ್ರೂ ಆರೋಗ್ಯ ಶುಭ್ರತೆಗಾಗಿ ಉಗುರುಗಳನ್ನು ನಾವು ಕತ್ತರಿಸಲೇಬೇಕು. ಇಲ್ದಿದ್ರೆ ಅನಾರೋಗ್ಯಕ್ಕೆ ಈಡಾಗುವ ಸಾಧ್ಯತೆಗಳು ಇವೆ ಎಂಬುದು ಎಲ್ಲರಿಗೆ ತಿಳಿದಿರುವ ವಿಷಯವೇ. ಹೀಗಿದ್ದಾಗ ನಾವು ಸಮಯ ಸಂದರ್ಭ ಅನುಸರಿಸಿ ಈ ಉಗುರುಗಳನ್ನ, ಅಂದ್ರೆ ಕಾಲಿಂದಾಗ್ಲಿ ಕೈಯಿಂದಾಗ್ಲಿ ಉಗುರುಗಳನ್ನ ಕತ್ತರಿಸಬೇಕಾದ್ರೆ ಆಯಾ ಸಂದರ್ಭದ ಔಚಿತ್ಯವನ್ನ ಅರಿತು ನಾವು ಕತ್ತರಿಸ್ಕೊಂಡ್ರೆ ಒಳ್ಳೇದು. ಹೀಗಿರುವಾಗ ಇನ್ನೂ ಹಿರಿಯರು ಹೇಳುವುದೇನು ಅಂದ್ರೆ, ಸಂಜೆ ಹೊತ್ತು ಮಹಾಲಕ್ಷ್ಮಿ ಮನೆಗೆ ಬರುತ್ತಿರ್ತಾಳೆ, ಹೀಗಾಗಿ ಉಗುರುಗಳನ್ನ ಕತ್ತರಿಸಬಾರದು, ಆ ಸಪ್ಪಳಿಂದ ಮಹಾಲಕ್ಷ್ಮಿ ಹಿಂದಕ್ಕೆ ಮರಳಿ ಹೋಗ್ಬಿಡ್ತಾಳೆ ಅನ್ನೋದು ನಿಜ. ಹಿರಿಯರು ಯಾವುದೇ ಸಂಸ್ಕೃತಿ ಸಂಪ್ರದಾಯವನ್ನ ನಮಗಾಗಿ ಹಾಕಿದ್ರೆ ಅದು ನಮ್ಮ ಒಳತಿಗಾಗಿ ಹಾಕಿದ್ದಾರೆ. ಹೀಗಾಗಿ ಅವರು ಹಾಕಿದ ಸಂಪ್ರದಾಯ ಸಂಸ್ಕೃತಿ ನಮಗೆ ಒಂದು ಮಾರ್ಗದರ್ಶಕ ಸೂಚಕವಾಗಬೇಕು. ಅವುಗಳನ್ನು ನಾವು ತಿಳಿದುಕೊಂಡು ನಡೆದ್ರೆ ನಮ್ಮ ಜೀವನ ಸಫಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.